ಏ ನೋಡ್ಕೊಂಡು ಏ.
ಮಳೆಯಲ್ಲಿ ಮಳೆ, ಏಯ್ ಏಯ್, ಎಲ್ಲಿಗೋಗ್ಬೇಕು ಮಳೆಯಲ್ಲಿ ಗುರು? ಸ್ಕೂಲ್ ಹುಡ್ಗ, 4:30 ಟೈಮು, ಸ್ಕೂಲ್ ಬಿಟ್ಟವ್ರೆ ಅನ್ಸುತ್ತೆ. ಸರಿ ಆಯಿತು. ಏನಪ್ಪ ಅಂದರೆ, ಟ್ರೂ ಆಗಿ ಹೇಳಬೇಕು ಅಂದರೆ, ಈ ಬೆಂಗಳೂರಿಂದ ಮನೆಗೆ ಬರೋವಾಗ ಎಷ್ಟು ಜೋಶ್ ಇರುತ್ತೆ ಅಂತಂದರೆ, ಮತ್ತು ಬೆಂಗಳೂರಿಗೆ ಹೋಗ್ಬೇಕು ಅಂತಲೇ ಅನ್ಸೋದಲ್ಲ. ಆದರೆ ಈ ಕೆಲಸಗಳೆಲ್ಲ ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಮನಸ್ಸೇ ಬೇಜಾರಾಗ್ಬಿಡುತ್ತೆ. ಯಾಕಪ್ಪ ಅಂತಂದರೆ ನೋಡು, ಹಳ್ಳಿಗಳಲ್ಲಿ ಇಂಥ ಇಂಥ ಆಫ್ ರೋಡ್ಗಳು, ಎಂಥ ಎಂಥ ಕೆಸರುಗಳು, ಎಷ್ಟು ಚೆನ್ನಾಗಿ ಗಾಡಿ ಓಡಿಸ್ಬೋದು ಗೊತ್ತಾ, ಒಂಥರ ಮಜಾ ಬರುತ್ತೆ. ಅವ್ರು ಆಫ್ ರೋಡ್ ಮೇಲೆ ಯಾರು ತುಂಬ ಪ್ರೀತಿ ಇಟ್ಕೊಂಡಿರ್ತಾರೆ ಅವ್ರಿಗೆ ಇಂಥ ರೋಡ್ಗಳು ಕಾಣಿಸ್ಕೊಂಡ್ರೆ ಸಾಕು, ಎಷ್ಟೊಂದು ಖುಷಿ ಆಗ್ಬಿಡುತ್ತೆ. ನನಗೂ ಅಷ್ಟೇನಪ್ಪ, ನನಗೆ ಎಲ್ಲಾದರೂ ಈ ಥರ ಆಫ್ ರೋಡ್ಗಳು ಸಿಕ್ಕಿದೆ ಅಂದರೆ ಅದೆಷ್ಟು ಖುಷಿ ಆಗುತ್ತೋ. ಅದು ಈ ಕೆಸರಾದರೂ ಇರಲಿ ಏನಾದರೂ ಇರಲಿ, ಹಂಗೆ ಆರಿಸ್ಕೊಂಡು ಹೋಗಬೇಕು ಗಾಡಿ ಅಂತಂದ್ಬಿಟ್ಟು ಎಷ್ಟು ಮಜಾ ಇರುತ್ತೆ ಅಂದರೆ ಅಷ್ಟೊಂದು ಮಜಾ ಇರುತ್ತೆ. ಅದು ಆಫ್ ರೋಡ್ ಲವರ್ಸ್ ಬಿಟ್ಟರೆ ಬೇರೆ ಯಾರಿಗೂ ಅರ್ಥ ಆಗಲ್ಲ ಫೀಲು. ಏಯ್ ಹೋಗೋ ಮಳೆಯಲ್ಲಿ ಏನೋ ಗುರು, ಇವತ್ತೇನೋ ನನಗೆ ಆ ಗ್ರಹಚಾರ ಚೆನ್ನಾಗಿಲ್ಲ ಅನಿಸುತ್ತೆ. ಓ ಅಸಮ್ಮ ಹೋಗಮ್ಮ ಸೈಡ್ಗೆ, ಪಿಪಿ ಓಡ್ತು ಗುರು ಪಾಪ. ಇವ್ರು ನೋಡಿದ್ರೆ ಇಲ್ಲಿ ಹೋಗ್ತಾರೆ, ಅದ್ಮೇಲೆ ಹೋಯ್ತು, ಮತ್ತೆ ಬರುತ್ತೆ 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 ಬಿಡಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಇದೆ ಅಂದರೆ ವೆದರು. ಈ ತುಂತುರು ಮಳೆಯಲ್ಲಿ ಗಾಡೀಲಿ ಹೋಗ್ತಾ ಇದ್ದರೆ ಜುಮ್ ಅಂತ, ಅದು ಮನೆಗೆ ಹೋಗ್ತಿರೋ ಖುಷಿ ಬೇರೆ, ಮೈಯೆಲ್ಲ ಜುಮ್ ಅಂತ ಇರುತ್ತೆ. ಯಾವಾಗ ಸೇರ್ತೀವ ಮನೆ, ಯಾವಾಗ ಸೇರ್ತೀವ ಮನೆ ಅಂತ ಅಂದ್ಬಿಟ್ಟು. ಇವಾಗ ಹೆಚ್ಚು ಕಮ್ಮಿ 90 ಕಿಲೋಮೀಟರ್ಸ್ ಬಂದಿದ್ದೀನಿ, ಇನ್ನು ನಾಲ್ಕೇ ನಾಲ್ಕು ಕಿಲೋಮೀಟ್ರ್ ಇದೆ. ಇವಾಗ ನಾನು ಬಂದಿರೋದು ಬಂದುಬಿಟ್ಟು ಚೆಂಡೂರು, ನಿಯರ್ ಬೈ ಚೆಂಡೂರು ಹತ್ರ ಬರ್ತಾಯಿದ್ದೀನಿ. ಲೈಕ್ ನಮ್ಮೂರಿಗೆ ಹೋಗ್ಬೇಕಂದ್ರೆ ಬೆಂಗಳೂರಿಂದ ಚೆಂಡೂರು ಹತ್ರ ಬಂದು ಚೆಂಡೂರಿಂದ ಹಂಗೆ ಹೋಗಬೇಕು. 4 ದಾರಿಗಳಿದ್ದಾವೆ, ಆದರೆ ನನಗೆ ಈ ದಾರಿನೇ ಇಷ್ಟ. ಯಾಕಂದರೆ ಇದು ರೋಡ್ ಸರಿ ಇಲ್ಲ, ಎಲ್ಲ ಡ್ಯಾಮೇಜ್ ಡ್ಯಾಮೇಜ್ ಇದ್ದಾವೆ, ಆಫ್ ರೋಡ್ ಇದ್ದಂಗೆ ಇರುತ್ತೆ. ಅದಕ್ಕೋಸ್ಕರ ನಾನು ಈ ರೋಡಲ್ಲೇ ಜಾಸ್ತಿ ಬರ್ತೀನಿ. ತುಂಬ ಇಷ್ಟವಾದ ರಸ್ತೆ ನನಗೆ. ಸೊ ನೀವೇನಂತೀರ, ನಿಮಗೆ ಈ ಥರ ರೋಡ್ಗಳು ಇಷ್ಟನಾ, ಆಫ್ ರೋಡ್ಗಳು? ನೋಡಿ ಬೆಳೆಗಳಲ್ಲಿ ಒಂಥರ ಇರುತ್ತೆ ಗುರು, ಮಜ್ಜವೇ ಮಜಾ. ಎಷ್ಟು ಜನ ಏ ಅಯ್ಯೋ ನಿಮ್ಮ ಯಪ್ಪ ಬೀಜ ಬಾಯಿಗೆ ಬಂತು ಗುರು, ಏನು ಗುರು ಇವನು ಈ ಥರ ಮಾಡಿಬಿಟ್ಟ, ನೋಡ್ಕೊಂಡು ಬಾರಪ್ಪ, ಮದುವೆ ಬೇರೆ ಆಗಿಲ್ಲ, ಅಟ್ಲೀಸ್ಟ್ ಗರ್ಲ್ ಫ್ರೆಂಡ್ಸು ಇಲ್ಲ ನಮಗೆ, 26 ವರ್ಷಗಳಿಂದ ಸಿಂಗಲಾಗಿ ಬಿದ್ಸತ್ತಿದ್ವಿ, ನೀನು ಬಂದು ಗುದ್ಬಿಟ್ರೆ ಏನು ಪರಿಸ್ಥಿತಿ? ಅಯ್ಯೋ ದೇವ್ರೇ. ಯಾವ ಊರಿಗೆ ಹೋಗ್ಬೇಕು ಮರಿ ನೀನು? ಯಾವ ಊರು ನಿಂದು? ದುಮ್ಕುಂಟಳ್ಳಿನಾ? ಸರಿ ಬಾ. ಮಳೆ ಬರ್ತಿದೆಯಲ್ಲೋ, ಜೋರಾಗಿ ಬರೋ ಥರ ಇದೆ ಮಳೆ ಈಗ. ಎಲ್ಲಿ ಬಿಡಬೇಕು ನಿನ್ನ? ಇಲ್ಲಿ ಟರ್ನಿಂಗಲ್ಲಿ ಬಿಡಲಾ? ಹ್ಞೂ ಸರಿ ಆಯಿತು ಬಾ ನೋಡೋಣ. ಮಳೆ ಏನಾದರೂ ಬಂದರೆ ಬುಕ್ಸ್ ಎಲ್ಲ ಒದ್ದೆ ಆಗಿಬಿಡ್ತಾವಲ್ಲೋ. ನೋಡಿದ್ರೆ ಮಳೆ ತುಂಬ ಫಾಸ್ಟ್ ಆಗೋ ಥರ ಇದೆ. ಹಾಂ ಏ ಮಳೆ ಜೋರಾಯ್ತು ಬಾರೋ, ಬುಕ್ಸ್ ಎಲ್ಲ ಒದ್ದೆ ಆಗಿಬಿಡ್ತವೆ. ಫಸ್ಟು ನಿನ್ನ ಮನೆಗೆ ಸೇರಿಸ್ತೀನಿ, ಆಮೇಲೆ ಏನಾದರೂ ಆಗಲಿ ನಿನ್ನ ಮನೆಗೆ ಹೋಗ್ಬಿಡು ಬಾ. ಆಯಿತು, ನಾನು ಕರ್ಕೊಂಡೋಗ್ತೀನಿ. ಎಲ್ಲಿ ಎಲ್ಲಿ ಸರಿಯಾಗಿ ಬರುತ್ತೆ ಮನೆ? ಟ್ಯಾಂಕಿ ಹತ್ರನಾ? ಸರಿ ಸರಿ, ಗಟ್ಟಿಯಾಗಿ ಹಿಡ್ಕೊ, ಹುಷಾರು. ಏ ಹಸು ಗಡಿ, ಸೈಡ್ಗೆ ಹೋಗ್ರಿ, ಸೈಡ್ಗೆ ಹೋಗ್ರಿ, ಸೈಡ್ಗೆ ಹೋಗ್ರಿ. ಬುಕ್ಸ್ ಮಳೆ ಬೇರೆ ಜಾಸ್ತಿ ಬಗ್ಸಿ ಬಗ್ಸಿ ಹೊಡಿತೈತೆ. Please side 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 please, we on the local. ಬೇಗ ಬಿಡ್ರು, ಮಳೆ ದಾರಿ. ಯಪ್ಪ ಪಾಪ ಗುರು, ಬುಕ್ಸ್ ಎಲ್ಲ ಒದ್ದೆ ಆಗಿಬಿಟ್ಟಿರ್ತವೆ ಇವನು. ನಾನು ಫುಲ್ ಒದ್ದೆ ಆಗಿಬಿಟ್ಟೆ, ಬುಕ್ಸ್ ಎಲ್ಲ ಒದ್ದೆ ಆಗಿರ್ತವೆ ಇವನು. ಇಳಿಯೋ ಇಳಿಯೋ, ಓಡೋ ಓಡೋ ಓಡ, ಓಡು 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 ಓಡು, ಸರ್ರಂತ ಓಡ್ತಾವನೆ ಗುರು ಪಾಪ ಹುಡುಗ. ಬುಕ್ಸ್ ಎಲ್ಲ ಒದ್ದೆ ಆಗಿಬಿಡ್ತವೆ ನಮ್ಮನು. ನಾನು ಫುಲ್ಲು ನನ್ನ ಬ್ಯಾಗು ನಾನು ಎಲ್ಲ ಫುಲ್ಲು ಒದ್ದೆ ಅಂದರೆ ಒದ್ದೆ ಆಗಿಬಿಟ್ವಿ ಗುರು. ಏನು ಒಂಚೂರು ಇಲ್ಲ, ಎಲ್ಲ ಫುಲ್ಲು ಒದ್ದೆ ಆಗಿಬಿಟ್ಟೆ. ನನಗಂತೂ ಎಷ್ಟು ಮಜಾ ಇರುತ್ತಂದರೆ, ಬೆಂಗಳೂರಿಂದ ಊರಿಗೆ ಬರ್ತಾಯಿದ್ದೀನಿ ಅಂದರೆ ಆ ಖುಷಿನೇ ಬೇರೆ. ಅದೇ ಮತ್ತು ಬೆಂಗಳೂರಿಂದ ಊರಿಂದ ಬೆಂಗಳೂರಿಗೆ ಹೋಗಬೇಕು ಅಂದರೆ ಎಲ್ಲೋ ಒಂಥರ ಫೇಲ್, ಏನು ಲವ್ ಫೇಲ್ಯೂರ್ ಆದಂಗೆ ಮೂಡೆಲ್ಲ ಅಪ್ಸೆಟ್ ಆಗಿರುತ್ತೆ, ಅಷ್ಟು ಬೇಜಾರಾಗುತ್ತೆ ಊರಿಗೂ ಮತ್ತು ಬೆಂಗಳೂರಿಗೆ ರಿಟರ್ನ್ ಆಗಬೇಕು ಅಂದರೆ. ಏನು ಮಾಡೋದು, ಕಮಿಟ್ಮೆಂಟ್ಸು ತಿಕ್ಕ ಹೊಡಿತವೆ, ಏನು ಮಾಡೋದು. ಅಯ್ಯಪ್ಪ, ಅವಯ್ಯ ಬಂದ ಗಾಡೀಲಿ ಬೀಜ ಅಂತೂ ಬಾಯಿಗೆ ಬಂತು ನನಗೆ, ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಸದ್ಯಕ್ಕೆಂದು ನಾನು ಕಂಟ್ರೋಲ್ ಮಾಡಿಬಿಟ್ಟೆ. ಅವಯ್ಯ ಹತ್ರ ಬಂದು ಗಾಡಿ ನಿಲ್ಲಿಸ್ದ ಗುರು. ನನಗೆ ಒಂಥರ ಏನು ಹೇಳಬೇಕು ಹೋಗಿ, ಒಟ್ಟಿನಲ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸೇ ಆಯಿತು. ಹಳ್ಳಿ ಕಡೆ ಸ್ಪೀಡಾಗಿ ಹೋಗ್ಬಾರ್ದು ಅಂತ. ಆದರೂ ನಾನು 30-40 ಬರ್ತಾಯಿದ್ದೀನಿ ಗುರು. ಅವಯ್ಯನೇ ತ್ರಿಬಲ್ ರೈಡಿಂಗ್ ಹಾಕ್ಕೊಂಡು ಆ ರೇಂಜಲ್ಲಿ ಬಂದುಬಿಟ್ಟೆ. ಯಪ್ಪ, ನನಗಂತೂ ಸಿಕ್ಕಾಪಟ್ಟೆ ಹೆದರ್ಕೋಬಿಟ್ಟೆ ನಾನು. ಸೊ ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ಥರ ಬೇಜಾನ್ ವೀಡಿಯೋಗಳಾಗ್ತಾ ಇರ್ತೀನಿ. ಅಡ್ವೆಂಚರ್ ಹೋಗಬೇಕು ಅಂದ್ಕೊಂಡಿದ್ದೆ, ಇವಾಗ ಸದ್ಯಕ್ಕಿರೋ ನನ್ನ ಪರಿಸ್ಥಿತಿಗಳಲ್ಲಿ ಹೋಗೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ನಾನು ಮೊನ್ನೆ ತಾನೇ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಇನ್ನು 2 ಮಂತ್ಸಲ್ಲಿ ಸ್ಟಾರ್ಟ್ ಮಾಡ್ತೀನಿ ಅಂತ. ಆದರೆ ಕಮಿಟ್ಮೆಂಟ್ಸ್ ಅನ್ನೋವು ಜಾಸ್ತಿ ಕಷ್ಟ ಆಗೋಯಿತು, ಅದಕ್ಕೋಸ್ಕರ ನಾನು ಸ್ವಲ್ಪ ಅದನ್ನು ಡಿಲೇ ಮಾಡ್ತಾಯಿದ್ದೀನಿ. ದಯವಿಟ್ಟು ಕ್ಷಮಿಸಬೇಕು. ಆದಷ್ಟು ಬೇಗ ಆದರೆ ಸ್ಟಾರ್ಟ್ ಮಾಡ್ತೀನಿ. ಒಂದು ಸ್ವಲ್ಪ ಕಮಿಟ್ಮೆಂಟ್ಸು ಅರೇಂಜ್ ಆಗಬೇಕಿಲ್ಲ. ಬೈಕ್ ಟ್ಯಾಕ್ಸಿ ನನಗೆ ಬಂದುಬಿಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು. ಬೈಕ್ ಟ್ಯಾಕ್ಸಿ ನೋಡಿದ್ರೆ ಹಂಗೆ ಹಿಂಗೆ ಕೂಡ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಇವರು ಬೇರೆ ಮಳೆಯಲ್ಲಿ ಓಡೋಗ್ತವ್ರೆ. ಸೊ ಆದಷ್ಟು ಬೇಗ ಅಂತೂ ಹೊರಟೇ ಹೊರಡ್ತೀನಿ. ಖಂಡಿತವಾಗಲೂ ಬೈಕ್ ನಾನು ಅಡ್ವೆಂಚರ್ ಮಾಡೇ ಮಾಡ್ತೀನಿ. ನನ್ನ ಮದುವೆ ಒಳಗಡೆನೆ ನೋಡೋಣ. ಮನೆಯಲ್ಲಿ ಹುಡುಗಿರು ನೋಡ್ತವ್ರೆ, ಯಾರು ಸೆಟ್ ಆಗ್ತಾರೆ ಅಂತ ಗೊತ್ತಿಲ್ಲ. ಮತ್ತು ಏನಪ್ಪ ಅಂತಂದರೆ ಇದು ಬಂದುಬಿಟ್ಟು ಚೆಂಡೂರು. ಇದು ಬಿಟ್ಟು ಒಂದು 3 ಕಿಲೋಮೀಟ್ರ್ ಹೋಗ್ಬೇಕಾಗುತ್ತೆ ನಮ್ಮೂರಿಗೆ. ಈ ಊರಲ್ಲಂತೂ ಸಿಕ್ಕಾಪಟ್ಟೆ ಭಯ ಗುರು. ಕೋಳಿಗಳು ಅವು ಇವು ಕುರಿ ಅದು ಇದು ಅಂತ ಅಂದ್ಬಿಟ್ಟು ಸರ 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 ಅಂತ ಬರ್ತಾ ಇರ್ತವೆ. ಫುಲ್ಲು ಎದ್ರುಕೊಂಡು ಎದ್ರುಕೊಂಡು ಓಡಿಸ್ಬೇಕಾಗುತ್ತೆ ಗಾಡಿನ.
ಲೇ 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 ಲೇ, ಅಯ್ಯೋ ಯಾವನ ಇವನ್ ಲೇ, ಏನೋ ಈ ಥರ ಬರ್ತೀರಪ್ಪ ದೇವ್ರೆ. ಅಲ್ಲಿ ನೋಡಿದ್ರೆ ಗಾಡಿ, ಇಲ್ಲಿ ನೋಡಿದ್ರೆ ಇವನು. ಏನು ಗುರು, ಇಬ್ಬರು ಸೇರ್ಕೊಂಡು ಬೀಜ ಬಾಕಿ ತರಿಸ್ತೀರಾ ಹೆಂಗೆ ನನಗೆ? ಅಯ್ಯೋ ದೇವ್ರೇ, ಹೋಗ್ರಪ್ಪ. ಏನು ಅಲ್ಲಿ ನೋಡಿದ್ರೆ ನನಗೆ ಮೊದಲೇ ಮೇಲೆ ಬಂದುಬಿಟ್ಟಿತ್ತು. ಇವನು ನೋಡಿದ್ರೆ ಸರ್ರ ಅಂತ ಪೇಪರ್ ಹಾಕ್ಕೊಂಡು ಗಾಡಿಗೆ ಗುದ್ದುತ್ತಾವನೆ ಬುಲ್ಡೋಸರ್ ಥರ. ಯಪ್ಪ ದೇವ್ರೆ, ನನಗಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು ಗುರು. ಮತ್ತೆ ಇನ್ನೊಂದು ಆಫ್ ರೋಡ್ ಶುರು. ನೋಡಿ ಹೆಂಗಿದೆ ಅಂತಂದರೆ ದಡ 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 ಅಂತ ಅಂದ್ಬಿಡ್ಬೇಕು ಗಾಡಿ ಎಲ್ಲ. ನೋಡಿ ಕೆಸರಲ್ಲಿ ಘಮ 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 ಅಂತ ಗುದ್ದುತ್ತಾ ಹೋಗ್ತಾ ಇರೋದಪ್ಪ. ಎಷ್ಟು ಮಜಾ ಬರುತ್ತೆ ಅಂದರೆ ಇಂಥ ಆಫ್ ರೋಡಲ್ಲಿ ಹೋಗೋದಕ್ಕೆ, ಆ ಮಾತುಗಳಲ್ಲಿ ವರ್ಣಿಸೋದಕ್ಕೆ ಆಗೋದಿಲ್ಲಪ್ಪ. ಅಷ್ಟೊಂದು ಚೆನ್ನಾಗಿರುತ್ತೆ ಇಂಥ ಆಫ್ ರೋಡ್ಗಳಲ್ಲಿ. So thank you so much, thanks for watching, bye bye.